ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ಮೊದಲ ಹೆಜ್ಜೆಯಲ್ಲೇ ಜಯಭೇರಿ ಬಾರಿಸಿದಾಳೆ ಭಾರ್ಗವಿ. ಭಾರ್ಗವಿ ಮುಂದೆ ಸೋತು ತಲೆ ತಗ್ಸಿದ್ದಾರೆ ಜಿ.ಪಿ. ಪಾಟೀಲ್. ಇದರ ನಡುವೆ ಭಾರ್ಗವಿ ತಂದೆಗೆ ಜಿಪಿನೇ ಭಾರ್ಗವಿ ಮಾವನು ಸತ್ಯ ಅರಿವಾಗ್ದ. ಹಾಗಿದ್ರೆ ಏನಾಯ್ತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಈ ಕಡೆ ಕೋರ್ಟ್ ಕಟೆಕಟೆಗೆ ಬಂದದ್ದಾಗಿದೆ. ಇಲ್ಲಿ ವಿಕ್ಕಿ ಅಂತಾನೆ ಹೇಳ್ಬೋದು. ಇಲ್ಲಿ ವಿಕ್ಕಿ ಪರವಾಗಿ ಜಿ.ಪಿ. ಪಾಟೀಲ್ ವಾದವನ್ನ ಮಾಡ್ತಾರೆ. ಇಲ್ಲಿ ಭಾರ್ಗವಿ ಆ ಒಂದು ವಿಡಿಯೋವನ್ನ ಸಲ್ಲಿಸೋಕ್ಕೂ ಮುನ್ನನೇ ಜಿಪಿನೇ ಆ ವಿಡಿಯೋವನ್ನ ತೋರಿಸ್ತಾರೆ. ಆ ವಿಡಿಯೋದಲ್ಲಿ ಇರ್ತಕ್ಕಂಥ ಅನಾಮಿಕ ಲೇಡಿ ಯಾರು ಅನ್ನೋ ಒಂದು ಪ್ರಶ್ನೆಯನ್ನ ಹಾಕ್ತಾರೆ. ಆಕೆ ಯಾರು ಅನ್ನೋದೇ ಗೊತ್ತಿಲ್ಲ ಅಂತ ಹೇಳಿ ಆಕೆಯನ್ನ ಒಂದು ಮೈನಸ್ ಆಗಿ ಮಾತನಾಡ್ತಾರೆ. ತದನಂತರ ಇಲ್ಲಿ ಜೆ.ಪಿ. ಪಾಟೀಲ್ ವಿಕ್ಕಿ ಒಂದು ಫಾರ್ಮ್ ಹೌಸಿಂದ ಹೊರಗಡೆನೆ ಬಂದಿಲ್ಲ, ಆ ನಂತರ ಹಾಗೆ ಹೀಗೆ ಅಂತೆಲ್ಲ ಮಾತನಾಡ್ತಾರೆ. ಕೊನೆಗೂ ಕೂಡ ಇಲ್ಲಿ ಜಿ.ಪಿ. ಪಾಟೀಲ್ ವಾದ ನಿಜವಾಗ್ಲೂ ಕೂಡ ವಿಕ್ಕಿಯ ಒಂದು ವಿರುದ್ಧ ಇರ್ತಕ್ಕಂಥ ಒಂದು ಕೇಸನ್ನ ಹಾಗೆ ಫಾಲ್ ಡೌನ್ ಮಾಡೋ ಹಾಗೆ ಮಾಡುತ್ತೆ. ವಿಕ್ಕಿ ಮುಖದಲ್ಲಿ ಒಂದು ರೀತಿಯ ಒಂದು ಖುಷಿ ಕಾಣಿಸ್ಕೊಡುತ್ತೆ, ತಾನು ಬಿಡುಗಡೆ ಆಗ್ಬೋದು ಏನೋ ಅಂತ. ಬಟ್ ಅದು ಸ್ವಲ್ಪ ಸಮಯ ಮಾತ್ರವಾಗಿರುತ್ತೆ. Because ಇಲ್ಲಿ ಭಾರ್ಗವಿ ಮುಂದೆ ಬರ್ತಾರೆ. ಮುಂದೆ ಬಂದದೆ ಇಲ್ಲಿ ತನ್ನ ವಾದವನ್ನು ಮಂಡಿಸೋಕೆ ಶುರು ಮಾಡ್ತಾರೆ. ಇಲ್ಲಿ ಒಂದು ಹೆಣ್ಣು ಹೇಗಿರಬೇಕು ಅಂತ ಜಡ್ಜನ್ನೇ ಪ್ರಶ್ನೆ ಮಾಡ್ತಿದ್ದಾಳೆ ಇಲ್ಲಿ ಭಾರ್ಗವಿ. ಆ ಒಂದು ಮಾತನ್ನ ಕೇಳಿದಂಥ ಜಡ್ಜ್ ಕೂಡ ಏನು ನನ್ನನ್ನೇ ಪ್ರಶ್ನೆ ಮಾಡ್ತಿದ್ರ, ಹೇಗಿರಬೇಕು ಅಂದರೆ ಯಾವ ಅರ್ಥದಲ್ಲಿ ಅಂತ ಕೇಳಿದಾಗ, ಯಾವ ಅರ್ಥದಲ್ಲಿ ಅಂದರೆ ಈ ಕಡೆ ನಮ್ಮ ಜಿ.ಪಿ. ಪಾಟೀಲ್ ಅವರು ಏನು ಹೇಳಿದ್ರು, ಒಂದು ಹೆಣ್ಣು, ಜಿ.ಪಿ. ಪಾಟೀಲ್ ಅವರೇ ಅಲ್ಲ, ತುಂಬ ಜನ ಸಮಾಜದಲ್ಲೇ ಮಾತಾಡ್ತಾರೆ, ಒಂದು ಹೆಣ್ಣು ಹೇಗೆ ಇರಬೇಕು, ಮಧ್ಯರಾತ್ರಿಯಲ್ಲಿ ಆಚೆ ಬರಬಾರ್ದು ಅಂತ. ಒಂದು ಘಟನೆ ನಡೆದು ಆಕೆ ಮೇಲೆ ಏನಾದರೂ ದೌರ್ಜನ್ಯ ಆದರೆ ಆಕೆ ಯಾಕೆ ಮಧ್ಯರಾತ್ರಿಯಲ್ಲಿ ಬಂದಿದ್ಲು ಅನ್ನೋ ರೀತಿಯಲ್ಲೆಲ್ಲ ಮಾತಾಡ್ತಾರೆ. ಹಾಗಿದ್ರೆ ನಿಜಕ್ಕೂ ನಮ್ಮ ಸಮಾಜ ಯಾವ ಮಟ್ಟಕ್ಕೆ ಬಂದು ನಿಂತಿದೆ? ಹಾಗಿದ್ರೆ ಒಂದು ಹೆಣ್ಣು ತನ್ನ ಪಾಡಿಗೆ ತಾನು ಆ ಒಂದು ಸಮಯದಲ್ಲಿ ಹೋಗೋದೇ ತಪ್ಪಾಗಿದೆಯಾ ಅಂತೆಲ್ಲ ಪ್ರಶ್ನೆ ಮಾಡ್ತಾರೆ. ಜೊತೆಗೆ ಇಲ್ಲಿ ಜಿ.ಪಿ. ಪಾಟೀಲ್ ಅವರು ಅನಾಮಿಕ ಲೇಡಿ ಬಗ್ಗೆ ಒಂದು ಅನುಮಾನವನ್ನು ವ್ಯಕ್ತಪಡಿಸಿದ್ರು. ಹಾಗಾಗಿ ನಾನಿವಾಗ ಒಂದು ವಿಡಿಯೋವನ್ನು ತೋರಿಸ್ತೀನಿ. ನಮ್ಮ ಜಿ.ಪಿ. ಪಾಟೀಲ್ ಸರ್ ಜಸ್ಟ್ ಎರಡು ವಿಡಿಯೋ ತೋರಿಸಿದ್ರು, ಅದರ ಕೊನೆಯ ಒಂದು ಮುಂದುವರೆದ ಭಾಗವನ್ನು ನಾನು ತೋರಿಸ್ತೀನಿ ಅಂತ ಹೇಳ್ತಾರೆ. ತದನಂತರ ಆ ಒಂದು ವಿಡಿಯೋವನ್ನು ಕೂಡ ಇಲ್ಲಿ ಭಾರ್ಗವಿ ತೋರಿಸ್ತಾರೆ. ಈ ಕಡೆ ಅಸಿಸ್ಟೆಂಟನ್ನು ಜಿ.ಪಿ. ಪಾಟೀಲ್ ಕೇಳ್ತಿದ್ದಾರೆ ಏನದಲ್ಲ ಅಂತ. ಸರ್ ನನಗೂ ಗೊತ್ತಿಲ್ಲ ಅಂತಾನೆ ಹೇಳ್ತಿದ್ದಾರೆ ಅಸಿಸ್ಟೆಂಟ್ ಕೂಡ. ತದನಂತರ ಜಡ್ಜ್ ಕೂಡ ಒಂದು ವಿಡಿಯೋವನ್ನು ನೋಡ್ತಾರೆ. ಆ ಒಂದು ವಿಡಿಯೋದಲ್ಲಿ ಸಂಧ್ಯಾನ ಆಕೆ ಕರ್ಕೊಂಡು ಹೋಗಿದ್ದು ನಾ ಮಾತ್ರ ಜಿ.ಪಿ ತೋರಿಸಿರ್ತಾರೆ. Because JP ವಾದದಲ್ಲಿ ಸಂಧ್ಯಾ ಯಾರ ಜೊತೆನೆ ಓಡೋಗಿರ್ಬೋದು ಅಂತ ಒಂದು ಘಟನೆ ಅವನಿಂದ ನಡೆದಿರ್ಬೋದು ಅನ್ನೋ ರೀತಿಯಲ್ಲಿ ಅವರ ವಾದ ಇರುತ್ತೆ. ಬಟ್ ಇಲ್ಲಿ ಅನಾಮಿಕ ಹುಡುಗಿ ಸಂಧ್ಯಾಳನ್ನ ಕರ್ಕೊಂಡು ಹೋಗಿದ್ದು, ತದನಂತರ ಸಂಧ್ಯಾ ಮಾತ್ರ ಅಲ್ಲಿ ಹೋಗಿದ್ದು, ಆಕೆ ಮಾತ್ರ ಒಂಟಿಯಾಗಿ ಹೋಗಿದ್ದು. ಎಲ್ಲ ವಿಡಿಯೋ ಕೂಡ ಕ್ಯಾಪ್ಚರ್ ಆಗಿರುತ್ತೆ CCTV ಫುಟೇಜಲ್ಲಿ. ಆ ಒಂದು ವಿಡಿಯೋವನ್ನು ತೋರಿಸಿದ ನಂತರ ಇಲ್ಲಿ GP Patil ಏನೋ ಹೇಳೋಕೆ ಅಂತ ಬರ್ತಾರೆ, ಬಟ್ ಜಡ್ಜ್ ಅದನ್ನು ತಡೆದು ಕೂರಿಸ್ತಾರೆ. ಈ ಕಡೆ ಭಾರ್ಗವಿ ಮಾತಾಡ್ತಿರೋ ಮಾತುಗಳನ್ನ ಕೇಳಿದ ನಿಜಕ್ಕೂ ಕೂಡ ಇಲ್ಲಿ ಅಪ್ಪ ನೋಡಿದ್ರೆ ನನ್ನ ಮಗಳು ಎಷ್ಟು ಚೆನ್ನಾಗಿ ವಾದ ಮಾಡ್ತಿದ್ದಾರೆ ಅಲ್ಲಿ ಅಂದರೆ ಇಷ್ಟೆಲ್ಲದಕ್ಕೂ ಕಾರಣ ನೀವೇನೆ. ನಿಜಕ್ಕೂ ಕೂಡ GP ಪಾಟೀಲ್ಗೆ ಸೋಲು ಅನ್ನೋ ರುಚಿನೇ ಗೊತ್ತಿಲ್ಲ, ಇವತ್ತು ನನ್ನ ಮಗಳು ಅವನಿಗೆ ಸೋಲನ್ನು ತೋರಿಸ್ತಾಳೆ ಅಂತ ಹೇಳ್ತಿದ್ದಾರೆ. ಈ ಕಡೆ GP Patil ಸ್ತಬ್ಧರಾಗ್ತಿದ್ದಾರೆ, because ಇಲ್ಲಿ ಭಾರ್ಗವಿಯ ವಾದ ಅಷ್ಟರ ಮಟ್ಟಿಗೆ ಇರುತ್ತೆ. ನಿಜಕ್ಕೂ ಕೂಡ ಇಲ್ಲಿ ಭಾರ್ಗವಿ ಆ ಒಂದು ಕೇಸ್ ಡೀಟೇಲನ್ನು ಕೊಡೋಕೆ ಶುರು ಮಾಡ್ತಾರೆ. ಇಲ್ಲಿ ಭಾರ್ಗವಿ ಸತ್ತಿದ್ದು ಆಗಸ್ಟ್ 19ನೇ ತಾರೀಕು 1 ಗಂಟೆಯಿಂದ 3 ಗಂಟೆ ಜಾವದ ನಡುವೆ ಆಕೆ ಸಾವನ್ನಪ್ಪಿದ್ದಾಳೆ. ಅದರ ಪಕ್ಕದಲ್ಲೇ 300 ಮೀಟರ್ ದೂರದಲ್ಲಿ ಒಂದು ಪಾಳು ಬಂಗ್ಲೆ ಇದೆ ಅಂತ ಹೇಳ್ತಾರೆ. ಈ ಕಡೆ ಅದೇ ಅಲ್ವಾ ಪಾಳು ಬಂಗ್ಲೆ ಸರ್ ಆ ಒಂದು ವಿಡಿಯೋದಲ್ಲಿ ಇರ್ತಕ್ಕಂಥದ್ದು ಅಂತ ಅಸಿಸ್ಟೆಂಟ್ ಕೂಡ GP ಪಾಟೀಲ್ಗೆ ಹೇಳ್ತಿದ್ದಾರೆ. ತದನಂತರ ಇಲ್ಲಿ ಭಾರ್ಗವಿ ತನ್ನ ವಾದವನ್ನು ಮುಂದುವರಿಸದೆ ಇಲ್ಲಿ ವಿಕ್ಕಿ ಆ ಒಂದು ಪಾಳು ಬಂಗ್ಲೆಗೆ ಕರ್ಕೊಂಡು ಹೋಗಿ ಆಕೆ ಮೇಲೆ ದೌರ್ಜನ್ಯ ಮಾಡಿ ಆಕೆಯ ಸಂಧ್ಯಾ ಕಥೆಯನ್ನು ಮುಗಿಸಿ ತದನಂತರ ಆಕೆಯ ಶವ ಸಿಕ್ಕಿರೋ ಜಾಗದಲ್ಲಿ ತಂದು ಹಾಕಿದ್ದಾನೆ. ನಿಜಕ್ಕೂ ಕೂಡ ವಿಕ್ಕಿ ತಪ್ಪು ಮಾಡಿದಾನೆ ಅನ್ನೋದಕ್ಕೆ ಸಾಕಷ್ಟು ರೀತಿಯ ಸಾಕ್ಷಿಗಳು ಕೂಡ ಇದ್ದಾವೆ. ಇಲ್ಲಿ GP sir ಹೇಳ್ತಿದ್ರು, ಅವನು ಫಾರ್ಮ್ ಹೌಸಲ್ಲೇ ಇದ್ದ, ಅವನ ನಂಬರ್ ಫಾರ್ಮ್ ಹೌಸಲ್ಲೇ ಇತ್ತು, ತೋರಿಸ್ತಾ ಇತ್ತು ಟವರ್ ಲೊಕೇಶನ್ ಅಂತ. ಯಾರಿಗೊತ್ತು ಆ ವ್ಯಕ್ತಿ ತನ್ನ ಒಂದು ಜನರಲ್ ಆಗಿ ಯೂಸ್ ಮಾಡ್ತಕ್ಕಂಥ ಮೊಬೈಲನ್ನು ಮನೇಲೇ ಇಟ್ಟು ಆತ ಸಂಧ್ಯಾ ಮೇಲೆ ದಾಳಿ ಮಾಡಬೇಕು ಅನ್ನೋ ಒಂದು ಮನಸ್ಥಿತಿಯನ್ನು ಮೊದಲೇ ಹೊಂದಿರೋದ್ರಿಂದಾಗಿ ಫೋನನ್ನು ಮನೇಲೇ ಬಿಟ್ಟು ಬೇರೆ ಮೊಬೈಲನ್ನು ತಗೊಂಡಿದ್ದೆ. ಆ ಒಂದು ಫಾರ್ಮ್ ಹೌಸಿಂದ ಹೊರಗಡೆ ಬಂದಿದ್ದಾನೆ. ಖಂಡಿತವಾಗ್ಲೂ ಅದೇ ಕಾರಣಕ್ಕೆ ಆ ಒಂದು ಪಾಳ್ ಬಂಗ್ಲೆಯಲ್ಲಿ ಒಂದು ಸಿಮ್ ಸಿಕ್ಕಿದೆ ಅಂತ ಹೇಳ್ತಾರೆ. ಆ ಒಂದು ಸಿಮ್ಮನ್ನ ಜೊತೆಗೆ ಮಗದೊಂದು ಸಿಮ್ ಕೂಡ ಸಿಕ್ಕಿದೆ, ಅದು ವಿಕ್ಕಿಗೆ ಸಂಬಂಧಪಟ್ಟಿದ್ದಾಗಿದೆ. ಜೊತೆಗೆ ಅಷ್ಟೇ ಅಲ್ಲ, ಅಲ್ಲಿ ಒಂದು ಶೂಸ್ ಕೂಡ ಸಿಕ್ಕಿದೆ, ಅದು ಕೂಡ ವಿಕ್ಕಿದೆ ಆಗಿದೆ. ಹೀಗೆ ಸಾಕಷ್ಟು ಸಾಕ್ಷಿಗಳು ಕೂಡ ವಿಕ್ಕಿಯ ವಿರುದ್ಧವಾಗಿ ಇದೆ. ಜೊತೆಗೆ ಫಿಂಗರ್ ಪ್ರಿಂಟ್ಸ್ ಕೂಡ ಮ್ಯಾಚ್ ಆಗ್ತದೆ ಅಂತ ಹೇಳ್ತಾರೆ. ಈ ಕಡೆ ವಿಕ್ಕಿ ತಲೆ ಕೆಟ್ಟು ಹೋಗ್ತದೆ, ಈ ಕಡೆ ಇಲ್ಲ ಅಂತಾನೆ GP ಹತ್ರ ಸನ್ನೆ ಮಾಡಿ ವಿಕ್ಕಿ ಹೇಳ್ತಿದ್ದಾರೆ. ಬಟ್ ಇಲ್ಲಿ GP ಪಾಟೀಲ್ಗೆ ಏನು ಮಾಡಬೇಕು ಹೇಳಬೇಕು ಗೊತ್ತಾಗ್ತಿಲ್ಲ. ಈ ಕಡೆ ಇದನ್ನೆಲ್ಲವನ್ನ ಕೂಡ ಕೇಳಿಸ್ಕೊಂಡಂತ ಅರ್ಜುನ್ಗೆ ಅನ್ನಿಸ್ತದೆ, ಏನಪ್ಪಾ ಇದು ಭಾರ್ಗವಿಯವರು ಹೇಳ್ತಿರುವ ಎಲ್ಲ ಪ್ರೂಫ್ಗಳನ್ನ ನೋಡ್ತಿದ್ರೆ ನಿಜಕ್ಕೂ ಕೂಡ ಭಾರ್ಗವಿಯವರ ಮಾತಿನಲ್ಲೇ ಸತ್ಯ ಇದೆ ಅಂತ ಅನ್ನಿಸ್ತದೆ. ಹಾಗಿದ್ರೆ ಸತ್ಯ ಯಾವುದು, ಸುಳ್ಳು ಯಾವುದು? ನಿಜಕ್ಕೂ ಕೂಡ ವಿಕ್ಕಿನೇ ತಪ್ಪು ಮಾಡಿಬಿಟ್ಟಿದಾನ ಅಥವಾ ಈ ಒಂದು ಪ್ರೂಫ್ ಎಲ್ಲ ವಿಕ್ಕಿ ವಿರುದ್ಧವಾಗಿ ಇದ್ರೂ ಕೂಡ ಖಂಡಿತ ಇಲ್ಲಿ ವಿಕ್ಕಿ ತಪ್ಪು ಮಾಡಿಲ್ವಾ ಅಂತಾನೆ ಇಲ್ಲಿ ಅರ್ಜುನ್ ಅನ್ಕೋತಿದ್ದಾರೆ. ಬಟ್ ಇಲ್ಲಿ GP ಪಾಟೀಲ್ನ ನಡುಗಿ ಹೋಗ್ತಿದ್ದಾರೆ ಭಾರ್ಗವಿ ವಾದಕ್ಕೆ. ಈ ಕಡೆ ವಿಕ್ಕಿ ಅಂತೂ ಇಲ್ಲ, ನಾನು ತಪ್ಪು ಮಾಡಿಲ್ಲ ಅಂತಾನೆ ಹೇಳ್ತಾರೆ. ಜೊತೆಗೆ ಆ ಅನಾಮಿಕ ಲೇಡಿ ಯಾರು? ಅನಾಮಿಕ ಲೇಡಿ ಬರಬೇಕು, ಆದರೆ ಅನಾಮಿಕ ಲೇಡಿ ಬರೋದಿಲ್ವಲ್ಲ, ಆಕೆ ತಲೆ ಮರೆಸ್ಕೊಂಡಿದ್ದಾಳೆ ಅಂತ ಹೇಳಿ JP Patil ಹೇಳ್ತಾರೆ. ಜೊತೆಗೆ ಆಕೆಯನ್ನು ಹುಡುಕ್ಬೇಕು ಅಂತ ಕೂಡ ಹೇಳ್ತಾರೆ. ಆಕೆಯನ್ನು ಹುಡುಕೋ ಅವಶ್ಯಕತೆ ಇಲ್ಲ, ಯಾಕಂದರೆ ಅವಳು ಕೋರ್ಟ್ಗೆ ಬಂದಿದ್ದಾಳೆ ಅಂತ ಹೇಳಿ ಭಾರ್ಗವಿ ಹೇಳಿದಾಗ ಆಕೆಯನ್ನು ಕರೆಸೋದಕ್ಕೆ ಅನುಮತಿ ಬೇಕು ಅಂತ ಕೂಡ ಕೇಳ್ತಾರೆ. ಇಲ್ಲಿ ಭಾರ್ಗವಿ ಚರ್ಚ್ ಹತ್ರ ಖಂಡಿತ ಅದಕ್ಕೆ ಪರ್ಮಿಷನ್ ಇದೆ ಅಂತ ಹೇಳ್ತಾರೆ. ಕೊನೆಗೂ ಆಕೆಯನ್ನ ಕೋರ್ಟ್ಗೆ ಕರೆಸಿದ್ದಾಗಿದೆ. ಕೋರ್ಟಿನ ಕಟಿಕಟ್ಟೆ ಮೇಲೆ ಬಂದು ನಿಂತಿದ್ದಾಳೆ ಆಕೆ ಅನಾಮಿಕ ಮಾಸ್ಕ್ ಲೇಡಿ. ಇಷ್ಟು ದಿನ ನಾವು ಆಕೆಯನ್ನ ಸಂಧ್ಯಾ ಅಂತ ಅನ್ಕೊಂಡಿದ್ವಿ, ಆಕೆ ಆದರೆ ಸಂಧ್ಯಾನೇನಾ ಅನ್ನೋ ಒಂದು ಪ್ರಶ್ನೆಗೆ ಉತ್ತರ ಸಿಕ್ಕಿದೆ. ಕೊನೆಗೂ ಆಕೆ ತನ್ನ ಮಾಸ್ಕನ್ನು ರಿಮೂವ್ ಮಾಡ್ತಾಳೆ. ರಿಮೂವ್ ಮಾಡ್ತಿದ್ದಾಗೆ ಆಕೆಯನ್ನು ನೋಡಿ ನಿಜಕ್ಕೂ ಕೂಡ ವಿಕ್ಕಿ ಬೆಚ್ಚು ಬೀಳ್ತಿದ್ದಾನೆ. ಖಂಡಿತ ಆಕೆ ಸಂಧ್ಯಾ ಅಲ್ಲ, ಸಂಧ್ಯಾಳನ್ನ ಕಾಪಾಡೋಕೆ ಟ್ರೈ ಮಾಡಿದಂಥ ಆಕೆ ಅಂತಾನೆ ಹೇಳ್ಬೋದು. ತದನಂತರ ಇಲ್ಲಿ ನಿಮಗೂ ಅದಕ್ಕೂ ಏನು ಸಂಬಂಧ, ವಿಕ್ಕಿ ಹೇಗೆ ಗೊತ್ತು, ನೀವು ಹೇಗೆ ಆ ಜಾಗಕ್ಕೆ ಬಂದ್ರಿ ಅಂತ ಎಲ್ಲವನ್ನ ಕೂಡ ಇಲ್ಲಿ ಭಾರ್ಗವಿ ಆಕೆಯನ್ನ ಪ್ರಶ್ನೆ ಮಾಡ್ತಾರೆ. ಇತ್ತ ಕಡೆ ಬೃಂದಾನ ಭೇಟಿ ಮಾಡಬೇಕು ಅಂತ ವಿಕ್ಕಿ ಅಮ್ಮ JP Patil ಮನೆಗೆ ಬಂದಿದ್ದಾರೆ. ಬೃಂದಾ ಬೃಂದ ಅಂತ ಕರೀತಿದ್ದಾರೆ. ಈ ಕಡೆ ಸಾಕ್ಷಿ, ಏನಿದು, ನೀವು ಯಾಕೆ ಬಂದಿದ್ದು, ಬೃಂದಾನ ಯಾಕೆ ಕರೀತಿದ್ರ ಅಂದಾಗ ಅವಳು ನನ್ನ ಜೊತೆ ಏನೋ ಮಾತಾಡಬೇಕು ಅಂತ ಕರೆದು, ಎಲ್ಲಿ ಅವಳು ಅಂತ ಬೃಂದಾನ ಕೇಳ್ತಾರೆ. ಅಷ್ಟರಲ್ಲಿ ಬೃಂದಾನೆ ಮಾರ್ಕೆಟಿಂದ ಬರ್ತಾರೆ. ಬರ್ತೀನಿ ರೀ ಒಂದು ನಿಮಿಷ ಅಂದಾಗ ಜ್ಯೂಸ್ ಕೂಡ ತೊಗೊಂಡ್ ಬಾ ಅಂತ ಹೇಳಿ ಸಾಕ್ಷಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಬ್ಯಾಗ್ ಇಡ್ಲಿಕ್ಕೆ ಅಂತ ಬೃಂದ ಹೋದಾಗ ಈ ಕಡೆ ಸಾಕ್ಷಿ ಅವರು, ಈ ಬೃಂದ ಅದು ಅತಿ ಆಯಿತು, ಅಕ್ಕ ತಂಗಿರ್ ಸೇರ್ಕೊಂಡು ಬಲು ನಾಟಕ ಮಾಡ್ತಿದ್ದಾರೆ, ನೀವು ಅವಳು ಬಂದಾಗ ಸರಿಯಾಗಿ ಪ್ರಶ್ನೆ ಮಾಡಿ, ನಿಂದು ಕೂಡ ಅವಳ ಆಟ ನಡಿಬಾರ್ದು, ಆ ರೀತಿ ಬುದ್ಧಿ ಕಲಿಸಿ ಅಂತ ಹೇಳಿ ಇಲ್ಲಿ ಸಾಕ್ಷಿ ಹೊರಡ್ತಾರೆ. ತದನಂತರ ಬೃಂದ ಬಂದಿದ್ದೆ, ನಿಮಗೆ ಜ್ಯೂಸ್ ಬೇಕಾ ಅಥವಾ ನಿಮ್ಮ ಮಗ ಜೈಲಿಂದ ಬಿಡುಗಡೆ ಆಗಬೇಕಾ ಅಂತ ಪ್ರಶ್ನೆಯನ್ನು ಇಟ್ಟಾಗ, ನಿನ್ನ ಮಾತನ್ನು ಕಟ್ಕೊಂಡು ನಾವೆಲ್ಲ ಏನೆಲ್ಲ ಮಾಡ್ತೀವಿ, ಆದರೆ ಇವತ್ತು ಏನಾಯಿತು, ನನ್ನ ಮಗ ಜೈಲಲ್ಲಿದ್ದಾನೆ ಅಂತ ಹೇಳಿ ವಿಕ್ಕಿ ಅಮ್ಮ ಹೇಳ್ತಾರೆ. ಈಗ ನನಗೆ ನನ್ನ ಮಗ ಜೈಲಿಂದ ಬಿಡುಗಡೆ ಆಗಬೇಕು ಅಂತ ಹೇಳ್ತಿದ್ದಾರೆ, ಆದರೆ ನಿಮಗೆ ನಿಜಕ್ಕೂ ಕೂಡ ನಿಮ್ಮ ಮಗನ ವಿರುದ್ಧವಾಗಿ ಸಾಕಷ್ಟು ಸಾಕ್ಷಿಗಳಿದ್ದಾವೆ, ಆದರೆ ನಿಮ್ಮ ಮಗನ ಪರವಾಗಿರ್ತಕ್ಕಂಥ ಸಾಕ್ಷಿಗಳು ಖಂಡಿತವಾಗ್ಲೂ ಕೂಡ ನನ್ನ ಬಳಿ ಇದೆ ಅಂತ ಹೇಳ್ತಾರೆ. ನಿಮಗೆ ಆ ಸಾಕ್ಷಿಯನ್ನು ತೋರಿಸ್ತೇನೆ ನೋಡಿ ಅಂತ ಹೇಳಿ ಸಾಕ್ಷಿಯನ್ನು ತೋರಿಸಿದಾಗ ಇಲ್ಲಿ ವಿಕ್ಕಿ ಅಮ್ಮಂಗೂ ಕೂಡ ಬೃಂದಾ ಮೇಲೆ ವಿಶ್ವಾಸ ಬರುತ್ತೆ. ನೋಡಿದ್ರ, ಈಗಲಾದರೂ ನನ್ನ ಮಾತನ್ನು ನಂಬ್ತೀರಾ? ನಿಮ್ಮ ಮಗನ ಬಿಡಿಸೋ ಜವಾಬ್ದಾರಿ ನಂದು, ನನ್ನಿಂದ ಮಾತ್ರ ಸಾಧ್ಯ ಅಂತ ಬೃಂದ ಹೇಳ್ತಿದ್ರೆ ಖಂಡಿತವಾಗ್ಲೂ ಹೌದು ಅಂತ ಹೇಳಿ ವಿಕ್ಕಿ ಅಮ್ಮ ಕೂಡ ಹೇಳ್ತಾರೆ. ಆ ಕಡೆ ಆಕೆಯನ್ನ ಭಾರ್ಗವಿ ಪ್ರಶ್ನೆ ಮಾಡಿರ್ತಾರೆ. ಆಗ ಭಾರ್ಗವಿ ಪ್ರಶ್ನೆಗೆ ಆಕೆ ಉತ್ತರಿಸ್ತಿದ್ದಾರೆ, ನಿಜಕ್ಕೂ ಕೂಡ ಸಂಧ್ಯಾ ಹಾಗೆ ವಿಕ್ಕಿಯಿಂದ ಅನ್ಯಾಯಕ್ಕೊಳಗಾದವಳು ನಾನು ಕೂಡ, ಹಾಗಾಗಿ ವಿಕ್ಕಿಯನ್ನ ಪ್ರಶ್ನೆ ಮಾಡಬೇಕು ಅಂತ ಫಾರ್ಮ್ ಹೌಸ್ಗೆ ಹೋಗ್ತದೆ. ಅದರ ನಡುವೆ ಸಂಧ್ಯಾ ಅನ್ನೋ ಹುಡುಗಿ ಅಲ್ಲಿ ಓಡಿ ಬರ್ತಾ ಇದ್ಲು, ವಿಕ್ಕಿ ಆಟ ಆಡಿಸ್ಕೊಂಡು ಬರ್ತದ. ನಾನು ಅವನ್ನ ಪ್ರಶ್ನೆ ಮಾಡೋಕೆ ಹೋಗಿ ಆಕೆಯನ್ನು ಕಾಪಾಡೋಕೆ ಹೋದಾಗ ಅವನು ನನ್ನ ತಲೆಗೆ ಹೊಡೆದು ಬಿಟ್ಟ. ನಂತರ ನಾನು ಕುಸಿದು ಬಿದ್ದು ಹೋದೆ. ತದನಂತರ ಕಣ್ಬಿಟ್ಟು ನೋಡಿದ್ರೆ ವಿಕ್ಕಿನೂ ಇರಲಿಲ್ಲ, ಸಂಧ್ಯಾನೂ ಇರಲಿಲ್ಲ. ಆದರೆ ಬೆಳಗ್ಗೆ ಆಗ್ತಿದ್ದಾಗೆ ಸಂಧ್ಯಾ ಸತ್ತಿದ್ದಾಳೆ ಅನ್ನೋ ವಿಷಯ ನೋಡಿದೆ. ನಿಜಕ್ಕೂ ಕೂಡ ನಾನು ನೋಡಿದ ಹುಡುಗಿನೇ ಅಲ್ವಾ ಇವಳು ಅಂತ ಅನ್ನಿಸ್ತು. ಕೊನೆಗೂ ಈ ವಿಕ್ಕಿನೇ ಅವಳನ್ನ ಸಾಯಿಸಿದಾನೆ ಅನ್ನೋ ವಿಷಯ ಕೂಡ ಗೊತ್ತಾಯಿತು ಅಂತ ಹೇಳಿದಾಗ, ನೀವು ಅವತ್ತೇ ಯಾಕೆ ಬಂದು ಹೇಳಲಿಲ್ಲ ಈ ವಿಷಯನ ಅಂತ ಭಾರ್ಗವಿ ಪ್ರಶ್ನೆ ಮಾಡ್ತಾರೆ. ನನಗಾಗ ಧೈರ್ಯ ಇರಲಿಲ್ಲ. ಆದರೆ ತದನಂತರ ನನ್ನ ಮನಸ್ಸು ನಿಜಕ್ಕೂ ಕೂಡ ಸಂಧ್ಯಾ ಸಾವಿನ ಬಗ್ಗೆ ಅನುಕಂಪ ಬಂತು. ಅದೇ ಕಾರಣಕ್ಕೋಸ್ಕರ ನಾನು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಎಲ್ಲ ವಿಷಯನೂ ಕೂಡ ಹೇಳಿದೆ ಅಂತ ಹೇಳಿ ಆಕೆ ಭಾರ್ಗವಿ ಹತ್ರ ಸತ್ಯವನ್ನ ಹೇಳ್ತಾರೆ. ಈ ಕಡೆ ವಿಕ್ಕಿಗೂ ಕೂಡ ಆಕೆ ಗೊತ್ತಿದ್ದಾಳೆ, because ಆಕೆಗೆ ಅನ್ಯಾಯ ಮಾಡಿ ಆಕೆ ಸತ್ತು ಹೋಗಿದ್ಲು ಅಂತ ವಿಕ್ಕಿ ಅನ್ಕೊಂಡಿದ್ರು. ಬಟ್ ಬದುಕಿ ಬಂದಿರೋದು ನಿಜಕ್ಕೂ ಕೂಡ ವಿಕ್ಕಿಗೆ ಅಚ್ಚುರಿ ತರಿಸ್ತದೆ. ತದನಂತರ ಇಲ್ಲಿ ಜಡ್ಜ್ ಕೂಡ ಇದ್ರ ಬಗ್ಗೆ ತುಂಬಾ ಇನ್ವೆಸ್ಟಿಗೇಷನ್ ಆಗಬೇಕಾಗಿದೆ, ಹಾಗಾಗಿ ನ್ಯಾಯಾಂಗ ಬಂಧನದಲ್ಲಿರಲಿ ವಿಕ್ಕಿ ಅಂದಾಗ ಭಾರ್ಗವಿ ಮೊದಲ ಹೆಜ್ಜೆಯಲ್ಲಿ ಜಯಬೇರಿ ಬಾರಿಸ್ತಾರೆ. ಈ ಕಡೆ ಮೀಡಿಯಾದವರು ಕೂಡ ನಿಮ್ಮ ಮಾವನ ವಿರುದ್ಧ ನೀವು ಗೆಲುವನ್ನ ಮುನ್ನಡೆಯನ್ನ ಸಾಧಿಸಿದ್ರೆ ಏನು ಹೇಳ್ತೀರಾ ಅಂತ ಪ್ರಶ್ನೆ ಮಾಡ್ತಿದ್ದಾಗೆ ಭಾರ್ಗವಿ ಉತ್ತರಿಸ್ತಿರ್ತಾರೆ. ಈ ಮಾತನ್ನ ಕೇಳಿ ನನ್ನ ಮಗಳು GP ಮಗನ ಮದುವೆ ಆಗಿರೋದು, GP ನನ್ನ ಮಗಳ ಮಾವನ ಅಂತ ತಂದೆ ಅನ್ಕೋತಿದ್ದಾರೆ. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವಿಡಿಯೋ.